ಪ್ರಪಂಚ ಕುರುಡೋ, ನೀನು ಕುರುಡೋ? ನಿನ್ನ ಕಣ್ಣಿಗೆ ಬೇರೆ ಥರ ಕಾಣಿಸುತ್ತೆ ಪ್ರಪಂಚ, ಇನ್ನೊಬ್ರಿಗೆ ಬೇರೆ ಥರ ಕಾಣಿಸುತ್ತೆ. ನಿನಗೆ ಕಾಣಿಸೋದು ಅವ್ರಿಗೆ ಕಾಣಿಸಲ್ಲ, ಅವ್ರಿಗೆ ಕಾಣಿಸೋದು ನಿನಗೆ ಕಾಣಿಸಲ್ಲ. ಈ ಸೃಷ್ಟಿಲಿ ಪ್ರತಿಯೊಬ್ಬರು ದೃಷ್ಟಿಕೋನ ಬೇರೆ ಬೇರೆ ಇದೆ. ನೀನು ಕುರುಡೋ, ನಿನ್ನ ಪ್ರಪಂಚ ಕುರುಡೋ, ಇಲ್ಲ ಈ ಪ್ರಪಂಚನೇ ಕುರುಡೋ? ನೋಡು. ಅಂದರೆ ನಾವು ಈ ಪ್ರಪಂಚನ ನೋಡ್ತಾ ಇದ್ದೀವಿ, ನಮ್ಮೊಳಗಿರೋದೇ ಈ ಪ್ರಪಂಚದಲ್ಲಿ ಕಾಣಿಸ್ತಾ ಇದೆ. ನೀನು ಕುರುಡೋ, ಈ ಪ್ರಪಂಚ ಕುರುಡೋ? ಕಂಡ್ರು ಕಾಣ್ದಂಗಿರು, ಕಾಣ್ದೇ ಇದ್ರು ಕಂಡಂಗಿರು. ನೋಡು. ಅಥವಾ ನಾವೊಂದು ಕನ್ನಡಿ, ಈ ಪ್ರಪಂಚನೂ ಒಂದು ಕನ್ನಡಿ, ಎರಡೂ ಮುಖಾಮುಖಿ. ನೋಡು, ಏನು ಕಾಣಿಸುತ್ತೆ? ಎಲ್ಲ ಖಾಲಿ.